ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. Nalugadiru Olave Hombisilolu episode 20. ಸೂರ್ಯನ ಕೈನಲ್ಲಿನ ತುತ್ತು ಕೆಳಜಾರಿತ್ತು. ಸೆಕೆಂಡುಗಳ ಅಂತರದಲ್ಲೇ ಅವ ಅವಳ ಮುಂದೆ ನಿಂತಿದ್ದ. ಸಾಕ್ಷಾತ್ ಶಾಂತ ಸ್ವರೂಪಿಯಾದ ಸೂರ್ಯ ಇಂದು ಉಗ್ರ ನರಸಿಂಹನಂತೆ ಕೋಪಗೊಳ್ಳುತ್ತಾನೆ, ಮತ್ತೆ ತನ್ನ ಮೇಲೆ ಕೈ ಮಾಡುತ್ತಾನೆ. ಅದೇ ನೆಪದಲ್ಲಿ ಹೆಣ್ಮಕ್ಳಿಗೆ ಕೈ ಮಾಡುವ ಇವನಿರಬೇಕು ಈ ಮನೆಯಲ್ಲಿ, ಇಲ್ಲ ನಾನಿರಬೇಕು ಎಂದು ಹಠ ಮಾಡಿಯಾದರೂ ಸರಿ ಇಂದು ಇವನನ್ನ ಮನೆಯಿಂದ ಆಚೆ ಹಾಕಬೇಕೆಂದು ಹೆಣೆದಿದ್ದ ಬಲೆಯನ್ನು ತುಂಡು ತುಂಡಾಗಿಸಿದ್ದ ಸೂರ್ಯ. ತಂದೆ ತಾಯಿ ಮಕ್ಕಳಿಗೆ ಬೆಳೆಯುವಾಗಲೇ ಯಾರಿಗೆ ಹೇಗೆ ಮರ್ಯಾದೆ ಕೊಡಬೇಕೆಂಬ ಸಂಸ್ಕಾರ ಕಲಿಸಿರ್ತಾರೆ. ಅತ್ಗೆ, ದೊಡ್ಡ ಮನೆ ಸೊಸೆಯಾಗಿ ಇದು ನಿಮಗೆ ಶೋಭೆಯಲ್ಲ. ಇನ್ಮುಂದೆಯಾದರೂ ಸಂಸ್ಕಾರ ಕಲೀರಿ. ಯಾಕಂದರೆ ಮನುಷ್ಯರಿಗೆ ಅರ್ಥ ಆಗತ್ತೆ, ದಾರಿಯಲ್ಲಿ ಹೋಗೋ ಕತ್ತೆಗಳಿಗೆ ಅಷ್ಟು ಬೇಗ ಅರ್ಥ ಆಗೋಲ್ಲ ಹೇಳಿದವ ಮತ್ತೆ ಬಂದು ಅಜ್ಜಿಯ ಮುಂದೆ ಕುಳಿತ. ಬಟ್ಟೆಯಲ್ಲಿ ಸುತ್ತಿ ಹೊಡೆದ ಸೂರ್ಯನ ಮಾತಿಗೆ ಹಲ್ಲು ಕಿತ್ತ ಹಾವಿನಂತೆ ಬುಸುಗುಡುತ್ತಾ ಅತ್ತೆಯ ಕೋಣೆಗೆ ಹೋಗಿದ್ಲು. ಸೂರ್ಯ ಇವರಿಗೆಲ್ಲ ಹೀಗೆ ಹೇಳಿದರೆ ಅರ್ಥ ಆಗಲ್ವೋ, ನೀನು ತಿರುಗಿಸಿ ಕೊಡ್ತಿರ್ಬೇಕು. ಅಜ್ಜಿಗೆ ಸೂರ್ಯ ಇನ್ನೂ ಹೆಚ್ಚು ಬೈಬೇಕಿತ್ತು ಅನ್ನುವ ಕೋಪ. ಅಯ್ಯೋ ಅಜ್ಜಿ, ನಾನೇನಾದರೂ ಅನ್ಲಿ, ಅದನ್ನು ಇವರು ಅಣ್ಣನಿಗೆ ಹೇಳಲಿ. ಅವನು ಸತ್ಯಾಸತ್ಯತೆ ತಿಳಿಯದೆ ಬೀದಿಯಲ್ಲಿ ನಿಂತು ಕೂಗಾಡ್ತಾನೆ. ಆವಾಗ ನಮ್ಮ ಮನೆ ಮರ್ಯಾದೆ ಅಲ್ವೇ ಹೋಗೋದು. ಇವಾಗೇನು ಹೀಗೆ ಮಾತಾಡ್ತಾ ಇರ್ತೀಯೋ ಇಲ್ಲ ಇನ್ನೊಂದು ಒಬ್ಬಟ್ಟು ಬಡಿಸ್ತೀಯೋ? ಅಜ್ಜಿಯ ಕೆನ್ನೆ ಹಿಂಡುತ್ತಲೇ ಕೇಳಿದ್ದ. ತಗೊಳ್ಳೋ ತಿನ್ನು, ಎಲ್ಲ ಆಗು ಹೋಗು ನೋಡ್ಕೊಳ್ಳೋ ನಿಂಗಿಲ್ವೇನು? ಹಂದಿಗಳ ಹಾಗೆ ತಿಂದು ಇಸ್ತ್ರಿ ಮಾಡಿದ ಬಟ್ಟೆ ಹಾಕ್ಕೊಂಡು ಊರಲ್ಲಿ ಓಡಾಡೋ ಉಂಡಾಡಿ ಗುಂಡನಿಗೆ ಹಾಕ್ತೀವಂತೆ. ಆ ಮನೆಯಲ್ಲಿನ ಜನರ ಕುರಿತು ನಗುತ್ತಲೆಂದರೆ ರೂಮುಗಳಿಂದ ಜೋರಾಗಿ ನಗುವ ಸದ್ದು ಕೇಳಿಸಿತ್ತು. ಅಜ್ಜಿಯ ಮುಖ ನೋಡಿದ ಸೂರ್ಯ, ರೀತಾ ರಿಯಾ ಗೆಳತಿಯರು, ನೀನು ಇರೋ ಬರೋ ದುಡ್ಡೆಲ್ಲ ಇವ್ರಿಗೆ ಕೊಟ್ಟು ಕೊನೆಗೆ ಚಿಪ್ಪು ಹಿಡ್ಕೊಂಡು ಹೋಗ್ತೀಯೇನೋ? ಅವರಾಟ ಅವರಿಗೆ. ಇವತ್ತು ಗಂಡಿನ ಮನೆಯವರು ಬೇರೆ ಬರ್ತಾರಂತೆ. ನೀನು ಮತ್ತೇನಕ್ಕಾದರೂ ದುಡ್ಡು ಕೇಳಿದರೆ ಇಲ್ಲ ಅನ್ನು ಸೂರ್ಯ, ಇಲ್ಲಾಂದರೆ ನನ್ನ ಜೊತೆ ಮಾತಾಡಬೇಡ ಅಷ್ಟೆ. ಖಡಕ್ ಆದೇಶ ನೀಡಿಬಿಟ್ರು ಅಜ್ಜಿ. ನೀರು ಕುಡಿಯಲೆಂದು ಅಡುಗೆ ಕೋಣೆಗೆ ಬಂದ ರಿಯಾ ಸೂರ್ಯನನ್ನು ನೋಡಿ, ಹೋ ಏನು ಸೂರ್ಯಣ್ಣ ಬಂದ್ಬಿಟ್ಟಿದ್ಯಾ ಎನ್ನುತ್ತಲೇ ಮೊಬೈಲ್ ನೋಡುತ್ತಿದ್ಲು. ಮುಖದಲ್ಲಿ ಖುಷಿಯೇನೂ ಇರಲಿಲ್ಲ. ಬರುವ ದುಡ್ಡು ಬಂದಿತ್ತಲ್ಲ, ಅವ ಅವರಿಂದ ಅಷ್ಟೇ ಪ್ರೀತಿ ವಿಶ್ವಾಸ ನಿರೀಕ್ಷೆಯೂ ಮಾಡಿರಲಿಲ್ಲ. ಅದೇನೆ ಉಂಬುವಾಗಲೂ ಊಟ ಮಾಡುವಾಗಲೂ ಅದೇ, ನೀರು ಕುಡಿಯುವಾಗಲೂ ಅದೇ, ಬೈಲಿಗೆ ಹೋದರೂ ಅದೇ. ಅಬ್ಬಬ್ಬಾ, ಆಕಾಶದಾಗೆ ಇರ್ತಾರಪ್ಪ ಈ ಕಾಲದ ಹೆಣ್ಮಕ್ಳು. ಅಜ್ಜಿಯ ಮಾತು ಕಿವಿಗೆ ಹಾಕಿಕೊಳ್ಳದೆ ನಿಂತವಳನ್ನ, ಹೇಗಿದ್ದೀಯಮ್ಮ ರಿಯಾ? ಭ್ರಾತೃ ಪ್ರೇಮದಲ್ಲಿ ಕೇಳಿದ್ದ ಸೂರ್ಯ. ಏನು ಚಂದ ಅಣ್ಣ, ಈ ಮನೇಲಿ ಒಬ್ಬೊಬ್ಬರಿಗೆ ಒಂದೊಂದು ಸಪ್ರೇಟ್ ರೂಮ್ ಇಲ್ಲ. ಅಲ್ಲಲ್ಲ, ಎಲ್ರಿಗೂ ಇದೆ, ನನಗೂ ರೀತಾ ಅಕ್ಕನಿಗೂ ಇಲ್ಲ. ಅವ್ರ ಮದುವೆ ಆದಮೇಲೆ ಜೊತೆಯಾಗಿ ಬಂದರೆ ನಾನು ಎಲ್ಲೋಗ್ಲಿ, ನಂಗೆ ರೂಮ್ ಬೇಕಷ್ಟೇ ಆದೇಶಿಸಿದವಳ ಮಾತಿಗೆ ತಣ್ಣಗೆ ಉತ್ತರಿಸಿದ್ದ ಸೂರ್ಯ. ಇವಾಗ ಅವಳ ಮದುವೆನೂ ಆಗ್ತಿದೆ, ಯಾವಾಗಲೂ ಒಮ್ಮೆ ಬರ್ತಾಳೆ ಅಲ್ವಾ, ಸ್ವಲ್ಪ ಅನುಸರಿಸ್ಕೊಂಡು ಹೋಗಮ್ಮ ರಿಯಾ. ಇನ್ನೊಂದೆರಡು ವರ್ಷದಲ್ಲಿ ನಿಮ್ಮ ಓದು ಮುಗಿಯುತ್ತಲ್ಲ, ಆವಾಗ ನೋಡೋಣ ಅವನೇಳಿ ಊಟ ಮಾಡುವುದ ಮುಂದುವರೆಸಿದ. ಮತ್ತಲ್ಲಿ ರಿಯಾಗೆ ಮಾತನಾಡಲು ಅವಕಾಶ ಕೊಡಲಿಲ್ಲ ಅಜ್ಜಿ.
ಹಬ್ಬ ಮುಗಿಸಿ ಪಟಾಕಿ ಹೊಡೆಯುವವರು ಹೊಡೆಯುತ್ತಾ ಕೆಲವರು ತಮ್ಮ ಪಾಡಿಗೆ ತಾವು ಸುಮ್ಮನೆ ಇದ್ರು. ಊಟ ಮಾಡಿ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಅಮ್ಮನ ಜೊತೆಗೆ ಜಗುಲಿಯ ಮೇಲೆ ಮಾತಿಗೆ ಕುಳಿತ ಸೂರ್ಯ. ಹೇಳೋ ಸೂರ್ಯ, ಏನು ಬಂದ ವಿಷಯ? ಆಕೆ ನಗುತ್ತಲೇ ಕೇಳಿದ್ರು. ಚಿಕ್ಕಮ್ಮ ಮುಖ್ಯವಾದ ವಿಷಯವೇ ಮಾತನಾಡುವುದಿತ್ತು. ಅವನ ಮುಖದಲ್ಲಿ ಚಿಂತೆಯ ಗೆರೆಗಳು ಸ್ಪಷ್ಟ. ಅಂತಹ ಮುಖ್ಯವಾದ ವಿಷಯವೇನು ಹೇಳಪ್ಪ ಕೇಳೋಣ. ಅವರೆಂದರೆ, ನಮ್ಮ ತೋಟ ಪ್ರತಿ ವರ್ಷ ಎಷ್ಟಕ್ಕೆ ಮಾರ್ತೀವಿ? ಬರುವ ಎಳ್ನೀರು ದುಡ್ಡು, ಬೆಳೆಗಳ ದುಡ್ಡಿನ ಲೆಕ್ಕ ಯಾರು ಬರಿತಾ ಇದ್ದಾರೆ? ಅದರಿಂದ ಮನೆಗೆ ಯಾವುದಕ್ಕೆ ಬಳಕೆ ಆಗ್ತಿದೆ? ಕೂತು ಸಾವಧಾನವಾಗಿ ಕೇಳಿದ್ದ ಸೂರ್ಯ. ಆದರೆ ಗೌರಿಯವರ ಬಾಯಿ ಹೇಗಿತ್ತಂದರೆ ಸೂರ್ಯ ತನಗೆ ಒಟ್ಟು ಆಸ್ತಿಯೇ ಕೇಳಿದ ಎನ್ನುವಂತಿತ್ತು. ಸುತ್ತಲೂ ಹಸಿರು ಹೊದ್ದ ಮರಗಿಡಗಳ ಮಧ್ಯೆ ಕಲ್ಲಿನ ಮೇಲೆ ಕುಳಿತವಳು ಎಸೆದ ಕಲ್ಲಿನಿಂದ ಆ ನದಿಯ ನೀರಿನಲ್ಲಿ ತರಂಗಗಳೆದ್ದು ಹಾಗೆಯೇ ಹರಿಯುತ್ತಾ ಮುನ್ನಡೆದಿದ್ವು. ಹೀಗಿತ್ತು ಅವಳ ಮನ. ಒಂದು ನಿಶ್ಚಲ ನಿರ್ಧಾರದಲ್ಲಿದ್ದವಳ ಮನದಲ್ಲಿ ವಿಷಯಗಳ ಪಟ್ಟಿಯೇ ತುಂಬಿ ಯೋಚನೆಗೆ ಸಿಲುಕಿಸಿದ್ಲು ಗೆಳತಿ. ನನ್ನ ಆಲೋಚನೆ ತಪ್ಪೇ ಅಥವಾ ಆಕೆಯ ಆಲೋಚನೆಯೇ? ಅವಳ ರೀತಿ ಯೋಚಿಸಿದರೆ ಒಂದು ಲೆಕ್ಕಕ್ಕೆ ನಿಜವಿರಬಹುದೇನೋ. ಆದರೆ ಅವಳೇಳಿದ ಕೆಲವು ವಿಷಯ ನಾನೊಪ್ಪೋದಿಲ್ಲ. ಎಷ್ಟು ಪ್ರೀತಿಗಳಿಲ್ಲ ಕೈ ಕೈ ಹಿಡಿದು ಸುತ್ತಾಡದೆ ತಮ್ಮ ಪ್ರಾಣದಷ್ಟು ಪ್ರೀತಿಸಿದವರು. ಲಾಂಗ್ ಡ್ರೈವ್ ಹೋದವರದ್ದೇ ಪ್ರೀತಿಯಲ್ಲ, ಇಷ್ಟ ಕಷ್ಟ ತಿಳಿದವರದ್ದೇ ಪ್ರೀತಿಯಲ್ಲ. ಹಿಂದಿನ ಕಾಲದ ಎಷ್ಟೋ ಪ್ರೇಮ ಕಥೆಗಳಿವೆ, ಅವೆಲ್ಲ ಪರಿಶುದ್ಧವೇ. ಆದರೆ ಅವರ್ಯಾರೂ ಇಂದಿನಂತೆಯೇ ಕೈ ಕೈ ಹಿಡಿದು ಸುತ್ತಿ ಕದ್ದು ಮುಚ್ಚಿ ಸಿನಿಮಾ ನೋಡಿದವರಲ್ವಲ್ಲ. ಅಲ್ಲಿವರೆಗೂ ಏಕೆ, ನನ್ನಪ್ಪ ಅಮ್ಮನೇ ಪ್ರೀತಿಸಿ ಮದುವೆ ಆದ್ರಂತಲ್ಲ. ಕೆಲಸ ಮಾಡುವಾಗ ಹೊಲದಲ್ಲಿ ಯಾವಾಗಾದರೂ ಮಾತನಾಡ್ತಿದ್ರಂತೆ. ಆದರೆ ಎಂದೂ ಅವರು ಕೈ ಕೈ ಹಿಡಿದು ಸುತ್ತಬೇಕು ಎಂದಿಲ್ಲ. ಇವಾಗಲೂ ಅಷ್ಟೇ, ತಮ್ಮ ಇಷ್ಟ ಕಷ್ಟದಲ್ಲಿ ಜಗಳ ಬಂದು ಹೋಗುತ್ತವೆ. ಆದರೆ ಒಬ್ಬರನ್ನ ಒಬ್ಬರು ಅರ್ತಿದ್ದಾರೆ. ಬಾಳ ನೌಕೆ ಸಾಗಲು ಪ್ರೀತಿ ಜೊತೆಗೆ ಒಬ್ಬರನ್ನೊಬ್ಬರು ಅರಿತಿರಬೇಕು. ಸಾಕಲ್ವೇ? ಹಾಗಾದರೆ ನಾನು ಅವನನ್ನು ಅರಿತಿರ್ಲಿಲ್ವೇ? ತಕ್ಷಣವೇ ಪ್ರಶ್ನೆಯೊಂದು ಕಾಡಿತ್ತು ಆಕೆಗೆ. ಅರಿತಿದ್ರೆ, ನಿನ್ನ ಪ್ರೀತಿ ನಿಜವಾಗಿದ್ದರೆ ಯಾಕೆ ನಿನಗೆ ಅರ್ಥವಾಗಲಿಲ್ಲವ ದುಡ್ಡಿನಿಂದೆ ಓಡುವ ಕುದುರೆ ಎಂದು? ಗೆಳತಿಯೇ ಬಂದು ಪ್ರಶ್ನಿಸಿದಂತೆ ಅನ್ನಿಸಿತ್ತು. ಜಗತ್ತಿನಲ್ಲಿ ಬಣ್ಣವಿಲ್ಲದೆ ಮುಖವಾಡ ತೊಟ್ಟು ನಾಟಕ ಆಡುವ ಜನರಿಗೆ ಕೊರತೆ ಏನು? ನಿದ್ರೆ ಮಾಡುವವರನ್ನು ಎಬ್ಬಿಸಬಹುದು, ಆದರೆ ನಿದ್ರೆ ಬಂದಂತೆ ನಾಟಕ ಮಾಡುವವರನ್ನು ಎಬ್ಬಿಸಲು ಸಾಧ್ಯವೇ? ಹಾಗೆ ಪ್ರೀತಿ ಮಾಡುವವರನ್ನು ಅರಿಯಬಹುದು, ಪ್ರೀತಿಸಿದಂತೆ ನಾಟಕ ಮಾಡುವವರನ್ನಲ್ಲ. ಹೀಗೆಂದು ತಿಳಿದ ಮೇಲೆ ದ್ವೇಷ ಹುಟ್ಟದೆ ಮತ್ತೆ ಮತ್ತೊಮ್ಮೆ ಪ್ರೀತಿಯ ಹುಟ್ಟುತ್ತದೆ. ತನ್ನ ಜಾಗದಲ್ಲಿ ಯಾರೇ ಇದ್ದರೂ ಅವನನ್ನು ಇದಕ್ಕಿಂತ ಹೆಚ್ಚೇ ದ್ವೇಷ ಮಾಡ್ತಿದ್ರು. ಅವನಂಗೆ ನನ್ನಪ್ಪನಿಗೆ ಮಾಡಿದ ಮೋಸಕ್ಕೆ ದ್ವೇಷವೇ ಸರಿ. ನನ್ನ ಜೀವನದ ಜೊತೆಗೆ ಆಟವಾಡಿದ ಅವನನ್ನು ಸುಮ್ಮನೆ ಬಿಟ್ಟಿರುವುದೇ ದೊಡ್ಡ ವಿಷಯ. ಗಟ್ಟಿಯಾಗಿ ಕರುಣೆಯ ಬಳಿ ತನ್ನೊಡಲ ಬೆಂಕಿಯನ್ನು ಹೊರಹಾಕುತ್ತಿದ್ಲು. ಅವಳೊಡಲು ತಣ್ಣಗೆ ಮಾಡಲು ಅವಳಿಗೊಬ್ಬಳಿಗೇ ಸಾಧ್ಯ. ಅದೇನೇ ಇರಲಿ, ಅವ ಪ್ರೀತಿಸಿದ್ನೋ ನಾಟಕವಾಡಿದ್ನೋ ಅದು ಮುಗಿದ ಅಧ್ಯಾಯ. ಮತ್ತೆ ಅದರ ಪುಟ ತಿರುಗಿಸುವ ತಪ್ಪು ಮಾಡಲಾರೆ. ನನ್ನ ಆಲೋಚನೆಯಲ್ಲಿ ನಾನು ಸರಿ, ನಿನ್ನ ಆಲೋಚನೆಯಲ್ಲಿ ನೀನು ಸರಿ. ಒಬ್ಬರ ಅಭಿರುಚಿಯೂ ಭಿನ್ನ. ಹೀಗಿದ್ದಾಗ ನಿನ್ನ ತಪ್ಪೆಂದು ಹೇಳಲು ಸಾಧ್ಯವಿಲ್ಲ. ನಿನ್ನ ಕಾಳಜಿ ಏನೆಂಬುದು ನನಗೆ ಅರ್ಥವಾಗುತ್ತದೆ ಹೇಮಮಾಲಿನಿ ಎಂದವಳ ಮುಖ ಕಮಲದಂತೆ ಅರಳಿತ್ತು. ಅಲ್ಲಿಂದ ತನ್ನ ಮನೆಯೆಡೆ ಹೆಜ್ಜೆ ಹಾಕಿದ್ಲು. ಸುತ್ತಲೂ ಹಚ್ಚ ಹಸಿರಾಗಿ ನಿಂತಿದ್ದ ಗದ್ದೆಗಳನ್ನು ಕೊಯ್ಯಲು ನಿಂತಿದ್ದ ರಾಗಿ ತೆನೆಗಳನ್ನು ನೋಡಿದವಳ ಮನ ಹಸಿರಾಗೇ ಬಿಟ್ಟಿತ್ತು. ಹತ್ತಿರದಲ್ಲೇ ಇದ್ದ ತಮ್ಮ ಹೊಲಕ್ಕೋಗಿ 10 ಹಸಿ ರಾಗಿ ತೆನೆ ಕಿತ್ತುಕೊಂಡಳು. ಅದರ ಜೊತೆಗೆ ಉಪ್ಪು, ಹಸಿಮೆಣಸಿನಕಾಯಿ ಸೇರಿಸಿ ತಿಂದರೆ ಆಹಾ, ಅದರ ರುಚಿಯೇ ಸರಿ ಹೇಳಿಕೊಳ್ಳುತ್ತಿದ್ದವಳ ಬಾಯಲ್ಲಿ ನೀರೂರಿದ್ದು ಸುಳ್ಳಲ್ಲ. ಅವಳಿಗೆ ಎದುರಾದರು ಆಕೆಯ ಮಾವ ವಿಷ್ಣು. ಮಾವ ಹೇಗಿದ್ದೀರಾ? ಅವಳೇ ಮುಂದಾಗಿ ಮಾತನಾಡಿಸಿದ್ಲು. ಹೇಗೋ ಇದ್ದೀನಮ್ಮ, ನೀನು ಹೇಗಿದ್ಯಾ? ಅವಳೇ ತಲೆ ನೇವರಿಸಿದ್ರು. ಇಷ್ಟೊತ್ತಲ್ಲಿ ಎಲ್ಲಿಗೆ ಮಾವ? ಮಧ್ಯಾಹ್ನವಾದ್ದರಿಂದ ಇಷ್ಟೊತ್ತಲ್ಲಿ ಅವರು ವಿಶ್ರಾಂತಿ ಮಾಡ್ತಾರೆಂದು ಆಕೆಗೆ ತಿಳಿದಿತ್ತು. ಹೀಗೆ ಸುಮ್ಮನೆ ಬಂದೆ, ನೀನು ಬಿಡುವಿದ್ರೆ ಏನೋ ಕೇಳಬೇಕಿತ್ತು ಅಂಜಿಕೆಯಲ್ಲೇ ಪೀಠಿಕೆ ಹಾಕಿದ್ರು. ಮಾವ, ನನಗೆ ನೇರವಾಗಿ ಹೇಳಿದ್ರೇನೆ ಇಷ್ಟ, ಹೇಳಿ ಏನದು ವಿಷಯ? ಅವರ ಮುಖವನ್ನೇ ದಿಟ್ಟಿಸುತ್ತಾ ನಿಂತಳು. ಕಿರಣ, ನೀನು ನನ್ನ ಸೊಸೆಯಾಗಿ ನಮ್ಮ ಮನೆ ಬೆಳಗೋ ಲಕ್ಷ್ಮಿ ಆಗಬೇಕು ಅಂತ ಆಸೆಪಟ್ಟೆ, ಅದು ಆಗಲಿಲ್ಲ. ಆದರೆ ಇವಾಗ ಮತ್ತೊಂದು ಅವಕಾಶ ಇದೆ, ನಿನ್ನ ಬಳಿ ಮತ್ತೊಮ್ಮೆ ಕೇಳ್ತೀನಿ. ಯಾಕಂದರೆ ನಿನ್ನಮ್ಮನಿಗೂ ನಾವಿದ್ರೆ ಒಂದು ಆಸರೆ. ನಾಳೆ ನಿನ್ನನ್ನು ಮದುವೆ ಆದೋನು ಚೆನ್ನಾಗಿ ನೋಡ್ಕೊಂಡ ಅಂದರೆ ಸರಿ, ಇಲ್ಲ ಅಂದರೆ ಇಲ್ಲಿ ನಾವಾದರೆ ತಲೆ ಕೊಟ್ಟು ಬುದ್ಧಿ ಹೇಳಬಹುದು. ಅದಕ್ಕೆ ಹೇಳ್ತಿದ್ದೀನಿ, ನೀನು ಚಂದ್ರನ ಮದುವೆ ಆಗು ಮಗಳೇ. ತುಂಬ ಅಪ್ಯಾಯತೆಯಲ್ಲಿ ಹೇಳಿದ್ರು ವಿಷ್ಣು. ಅವರಿಗೆ ತಮ್ಮ ಮಕ್ಕಳಿಗಿಂತ ಹೆಚ್ಚೆ ಕಿರಣ ಎಂದರೆ ಪ್ರೀತಿ. ಅವಳು ತಮ್ಮ ಮನೆ ಸೊಸೆ ಆಗಲಿಲ್ಲ ಎನ್ನುವ ಕೊರಗೆ ಇತ್ತೀಚೆಗೆ ಅವರನ್ನು ಕಾಡುವ ವಿಷಯ. ಹೇಗಾದರೂ ಮಾಡಿ ಚಂದ್ರುಗೆ ಮದುವೆ ಮಾಡಿ ತಮ್ಮ ಮನೆಗೆ ಆಕೆ ಬರಬೇಕೆನ್ನುವ ಅಪರಿಮಿತ ಬಯಕೆ ಅವರಿಗೆ. ನಾನು ಅವನಿಗೆ ಅತ್ತಿಗೆ ಸ್ಥಾನದಲ್ಲಿರುವವಳು ಮಾವ, ಅಂದರೆ ತಾಯಿಯ ಹಾಗೆ. ಯಾರಾದರೂ ತಾಯಿ ಮಗನನ್ನ ಮದುವೆ ಆಗ್ತಾಳಾ? ಮುಂದುವರೆಯುವುದು. ತಪ್ಪದೆ ನಿಮಗೆ ಕಿರಣ ಮತ್ತು ಸೂರ್ಯ ಇಷ್ಟ ಆಗ್ತಿದ್ದಾರಾ ಅಂತ ತಿಳಿಸೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎರಡು ಲೈನಲ್ಲಿ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನ ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.